ಕನಸಲ್ಲಿ ಬಂದವಳು ಒಂದು ಹುಚ್ಚು ಪ್ರೇಮ ಕಥೆ. ಅವನ ಹೆಸರು ಆದಿ. ಒಂಟಿಯಾಗಿ ಬದುಕುತ್ತಿದ್ದ, ಕನಸುಗಳ ಲೋಕದಲ್ಲಿ ತೇಲಾಡುವ ಒಬ್ಬ ಸಾಮಾನ್ಯ ಯುವಕ. ಆದಿಯ ಜೀವನದಲ್ಲಿ ಎಲ್ಲವೂ ಸರಳವಾಗಿತ್ತು. ಆದರೆ ಒಂದು ರಾತ್ರಿ ಅವನ ಕನಸೊಂದು ಎಲ್ಲವನ್ನೂ ಬದಲಾಯಿಸಿತು. ಆ ಕನಸಿನಲ್ಲಿ ಬಂದವಳು ಒಬ್ಬ ರಹಸ್ಯಮಯ ಹುಡುಗಿ, ತಿಳಿಗೆಂಪಿನ ತಾರೆಗಳಂತೆ ಕಣ್ಣುಗಳು, ಗಾಳಿಯಂತೆ ತೇಲುವ ಕೂದಲು ಮತ್ತು ಒಂದು ಮಾಯಾಮಯ ಮಂದಹಾಸ. ಆಕೆಯ ಧ್ವನಿ ಸಿಹಿಯಾದ ಗಾಳಿಯಂತಿತ್ತು. ಆದರೆ ಆಕೆ ಯಾರೆಂದು ಆದಿಗೆ ತಿಳಿಯಲಿಲ್ಲ. "ನೀನು ನನ್ನನ್ನು ಕಂಡುಕೊಳ್ಳಬೇಕು" ಎಂದು ಆಕೆ ಗುನಗುನಿಸಿದಳು ಮತ್ತು ಆ ಕನಸು ಮಾಯವಾಯಿತು. ಆದಿ ಬೆಳಗಾದಾಗ ಆ ಕನಸಿನಿಂದ ಎಚ್ಚರವಾದ. ಆಕೆಯ ಮುಖ ಅವನ ಹೃದಯದಲ್ಲಿ ಕೆತ್ತಿಕೊಂಡಿತ್ತು. ಆದರೆ ಆಕೆ ಯಾರು? ಇದು ಕೇವಲ ಕನಸೇ? ಆದಿಯ ಮನಸ್ಸು ಗೊಂದಲದಿಂದ ತುಂಬಿತು. ಆದರೆ ಆಕೆಯ ಧ್ವನಿಯಲ್ಲಿ ಒಂದು ಸತ್ಯವಿತ್ತು, ಒಂದು ಕರೆಯಿತ್ತು. ಆದಿ ಆಕೆಯನ್ನು ಹುಡುಕಲು ನಿರ್ಧರಿಸಿದ. ಇದು ಒಂದು ಹುಚ್ಚು ಕಾಮನೆಯಾಗಿರಬಹುದು, ಆದರೆ ಅವನಿಗೆ ಆಕೆಯೇ ಜೀವನದ ಗುರಿಯಾಗಿ ಬಿಟ್ಟಿದ್ದಳು. ಆದಿ ತನ್ನ ಊರಿನ ಎಲ್ಲ ಕಡೆ ಹುಡುಕಾಟ ಶುರು ಮಾಡಿದ. ದೇವಸ್ಥಾನದ ಬಳಿ, ಕಾಫಿ ಶಾಪ್ನಲ್ಲಿ, ಹಳೆಯ ಪುಸ್ತಕದಂಗಡಿಯಲ್ಲಿ, ಎಲ್ಲೆಡೆ ಆಕೆಯ ಕಣ್ಣುಗಳನ್ನು ಹುಡುಕಿದ. ಆದರೆ ಆಕೆ ಸಿಗಲಿಲ್ಲ. ರಾತ್ರಿಯ ಕನಸುಗಳಲ್ಲಿ ಆಕೆ ಮತ್ತೆ ಮತ್ತೆ ಕಾಣಿಸಿಕೊಳ್ಳುತ್ತಿದ್ದಳು. ಪ್ರತಿ ಬಾರಿ ಆಕೆ ಒಂದೇ ಮಾತು ಹೇಳುತ್ತಿದ್ದಳು, "ನಾನಿಲ್ಲಿದ್ದೇನೆ, ಆದರೆ ನೀನು ನೋಡಬೇಕು." ಆದಿಯ ಒಂಟಿತನ ಆಕೆಯ ಕನಸಿನಿಂದ ಒಂದು ಗುರಿಯಾಗಿ ಬದಲಾಯಿತು. ಅವನಿಗೆ ಆಕೆ ಎಲ್ಲವಾಗಿ ಬಿಟ್ಟಿದ್ದಳು. ಒಂದು ದಿನ ಆದಿ ತನ್ನ ಊರಿನ ಹೊರಗಿನ ಒಂದು ಹಳೆಯ ಕಾಡಿನ ಬಳಿ ತಲುಪಿದ. ಅಲ್ಲಿ ಒಂದು ಚಿಕ್ಕ ಕೆರೆ ಇತ್ತು, ಜೊತೆಗೆ ಒಂದು ಹಳೆಯ ದೇವಸ್ಥಾನ. ಕೆರೆಯ ಬಳಿ ಒಬ್ಬ ಹುಡುಗಿ ಕುಳಿತಿದ್ದಳು. ಆಕೆಯ ಕೂದಲು ಗಾಳಿಯಲ್ಲಿ ತೇಲುತ್ತಿತ್ತು, ಕಣ್ಣುಗಳು ತಾರೆಗಳಂತೆ ಹೊಳೆಯುತ್ತಿದ್ದವು. ಆದಿಯ ಹೃದಯ ಒಡ್ಡಿತು. ಇವಳೇನಾ ಎಂದುಕೊಂಡ. ಆದರೆ ಆಕೆಯ ಮುಖದಲ್ಲಿ ಆ ಕನಸಿನ ಹುಡುಗಿಯ ಮಂದಹಾಸ ಇರಲಿಲ್ಲ. ಆದರೂ ಆದಿ ಧೈರ್ಯದಿಂದ ಆಕೆಯ ಬಳಿ ಹೋಗಿ ಮಾತನಾಡಿದ. ಆಕೆಯ ಹೆಸರು ಮಾಯಾ. ಆಕೆ ಒಬ್ಬ ಕಲಾವಿದೆ, ಆ ಕಾಡಿನಲ್ಲಿ ಚಿತ್ರ ಬಿಡಿಸಲು ಬಂದಿದ್ದಳು. ಆದಿಯ ಕಥೆಯನ್ನು ಕೇಳಿದ ಮಾಯಾ, "ನಿನ್ನ ಕನಸಿನ ಹುಡುಗಿ ಒಂದು ಚಿತ್ರವಿರಬಹುದು, ಒಂದು ಭಾವನೆ ಇರಬಹುದು" ಎಂದಳು. ಆದಿಗೆ ಆ ಮಾತುಗಳು ಹೊಸ ದಾರಿಯನ್ನು ತೋರಿದವು. ಮಾಯಾಳ ಜೊತೆಗಿನ ಸಂಭಾಷಣೆಯಲ್ಲಿ ಆದಿಗೆ ಒಂದು ಸತ್ಯ ತಿಳಿಯಿತು. ಆಕೆ ಆ ಕನಸಿನ ಹುಡುಗಿಯಲ್ಲದಿದ್ದರೂ ಆಕೆಯ ಸಹವಾಸ ಆದಿಯ ಜೀವನಕ್ಕೆ ಬೆಳಕು ತಂದಿತು. ದಿನಗಳು ಕಳೆದವು. ಆದಿ ಮತ್ತು ಮಾಯಾ ಸ್ನೇಹಿತರಾದರು. ಆದಿಯ ಕನಸುಗಳು ಕಡಿಮೆಯಾದವು, ಆದರೆ ಮಾಯಾಳ ಜೊತೆಗಿನ ಕ್ಷಣಗಳು ಅವನಿಗೆ ಕನಸಿನಂತೆಯೇ ಖುಷಿ ಕೊಟ್ಟವು. ಒಂದು ದಿನ ಮಾಯಾ ಆದಿಗೆ ಒಂದು ಚಿತ್ರವನ್ನು ತೋರಿಸಿದಳು. ಅದರಲ್ಲಿ ಒಬ್ಬ ಹುಡುಗಿಯ ಚಿತ್ರವಿತ್ತು. ಆದಿಯ ಕನಸಿನ ಹುಡುಗಿಯಂತೆಯೇ ಇದ್ದಳು. "ನಾನು ಇದನ್ನು ಕನಸಿನಲ್ಲಿ ಚಿತ್ರಿಸಿದೆ" ಎಂದು ಮಾಯಾ ಹೇಳಿದಳು. ಆದಿಗೆ ಆಶ್ಚರ್ಯವಾಯಿತು. ಆ ಕನಸಿನ ಹುಡುಗಿ ಇಬ್ಬರ ಕನಸಿನಲ್ಲಿ ಒಂದಾಗಿದ್ದಳು. ಆದಿಗೆ ಅರಿವಾಯಿತು, ಕನಸಿನ ಹುಡುಗಿ ಒಬ್ಬ ವ್ಯಕ್ತಿಯಾಗಿರಬೇಕಿಲ್ಲ, ಆಕೆ ಒಂದು ಭಾವನೆ, ಒಂದು ಗುರಿಯಾಗಿರಬಹುದು. ಮಾಯಾಳ ಜೊತೆಗಿನ ಪ್ರೀತಿಯಲ್ಲಿ ಆದಿ ಆ ಕನಸನ್ನು ಕಂಡುಕೊಂಡ. ಅವನ ಹುಚ್ಚು ಹುಡುಕಾಟ ಒಂದು ಸುಂದರ ಪ್ರೇಮ ಕಥೆಯಾಗಿ ಬದಲಾಯಿತು.